ಎಲ್ಗೋದ್ಲೋ ಏನೋ ಇವಳು ಲಕ್ಷ್ಮಿ ಸುತ್ತರಿಯಕ್ಕೆ. ಹಾ ಎಲ್ಗಾನ ಹೋದಳು ಜಲ್ದ್ ಬರೋಣ ಅಂಬಲ್ಲ. ಇವನ್ ಸೀನಪ್ಪನೂ ಅಷ್ಟೇ, ಹೇಳಲ್ಲ ಕೇಳಲ್ಲ. ಹೊಲ್ತಕ್ಕೆ ಅವನೊಬ್ನೇ ಹೋಗ್ತಾನೆ. ಯಾತನ ಕೆಲ್ಸಿದ್ರೆ ಅವಳು ಎಳ್ಕೊಂಡು ಹೋಗ್ಬೇಕು. ಅವಳಿಗೂ ನಾನು ತಕ್ ಬಿಟ್ರೆ ನಾನು ನೋಡ್ಕೊಂಬಲ್ಲ ಅಂತೀನಿ. ಹಾ ಅವಳಿಗೂ ನಾನು ನೆಪ ಮಾಡ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡಿಕ್ ಹೋಗ್ತಾಳೆ. ಹಾ ಹೋಗೋಣ ಗಂಡನ ಜೊತೆಗೆ ಅಂಬಲ್ಲ. ಆದ್ರೆ ಯಾತನ ದುಡ್ಡು ಬಂದಿದ್ ಮಾತ್ರನ ತಕೊಂಡೋಗಿ ಪೆಟ್ಟಿಗೆ ಕಿಕ್ಕೆಂತಾಳೆ. ಹಾ ನನ್ ಗಂಡ ದುಡ್ದಿದ್ದು ಅಂತಾನೆ. ಬದುಕು ಮಾತ್ರ ಮಾಡಕ್ಕಾಗಲ್ಲ ಅವಳಿಗೆ. ನಮ್ ಗೌರಮ್ಮಗೆ ಹೊಸ್ತ ಮದ್ವೆ ಆದಾಗಿಂದನ ನಾವೊಂದ್ ಸೀರೆನೂ ಕೊಡ್ಸಿಲ್ಲ, ಏನೂ ಇಲ್ಲ. ಹಾ ಪಾಪ ಅವಳ ಗಂಡನ ಮನೆಯವರು ಅತ್ತೇನು ಏನನ ನಿಮ್ಮ ಅಮ್ಮಯ್ಯರು ನಿಮ್ಮ ಅಣ್ಣಯ್ಯರು ಏನು ಕೊಡ್ಸಿರು ನಿನಗೆ ಮದ್ವೆ ಆದಾಗಿಂದ ಯಾತು ಕೊಡ್ಸಿಲ್ವಲ್ಲ ಅಂತಂದ್ರೆ ನಮ್ ಗೌರಮ್ಮ ಎಷ್ಟು ಬೇಜಾರು ಮಾಡ್ಕೊಂತಾಳೆ. ಹಾ ಅಲ್ವಾ? ಹ್ಞೂ ನನ್ ತಗೋ ಯಾತ್ಯಾತು ಇಲ್ಲ, ಒಂದ್ ರೂಪಾಯಿ ದುಡ್ಡಿಲ್ಲ. ಯಾತನ ಕೊಡ್ಸೋಣ ಅಂತಂದ್ರೆ ಹಾ ಯಾತನ ಒಂದ ದೊಡ್ಡದೊಂದ ಕೊಳಗನೋ ಗಿಳ್ಗನೋ ಇಲ್ಲ ಅವಳಿಗೊಂದ ರೇಷ್ಮೆ ಸೀರೆನೋ ಯಾತನ ಕೊಡ್ಸಿದ್ರೆ ಚೆನ್ನಾಗಿರೋದು. ಹ್ಞೂ ಏನು ಮಾಡೋದು, ದುಡ್ಡೇ ಇಲ್ಲ ನನ್ನ ತಾಯಿ. ಒಂದು ರೇಷ್ಮೆ ಸೀರೆ ಕೊಡ್ಸೋಣ ನಮ್ಮ ಅಮ್ಮನಿಗೆ ಅಂತ ಅಂದರೆ ಹೆಂಗೆ ಗೊತ್ತಲಾಗ ಇವಾಗ ಒಳ್ಳೆ ಮನೆ ಸಿಕ್ಕೈತೆ, ರೇಷ್ಮೆ ಸೀರೆ ಕೊಡ್ಸಿರೆ ಹಾಂ ಅವ್ರ ಗಂಡಗೂ ಅವ್ರ ಅತ್ತಿಗೂ ಅವ್ರಿಗೂ ಚೆನ್ನಾಗಿ ನೋಡ್ಕೊಂತಾರಪ್ಪ ಗೌರಿ ಮನೆ ತವ್ರ ಮನೆಯವ್ರು ಅಂತ ಹೇಳಿ ಅನ್ಸುತ್ತೆ. ಅವಾಗ ನಮ್ಮ ಅಮ್ಮಣಿನ ಇನ್ನೂ ಚೆನ್ನಾಗಿ ನೋಡ್ಕೊಂತಾರೆ. ಆದರೆ ಏನು ಮಾಡೋದು, ನನ್ನ ತಗ ಒಂದು ರೂಪಾಯಿ ದುಡ್ಡಿಲ್ಲ. ಯಾಕ ನಾನು ನನ್ನ ಖರ್ಚಿಗೆ ಯಾತ ಒಂದಿಟ್ಟು ಅಡ್ಕೆಲೆ ತಮನ ಅಂದ್ರೂ ಐದು ರೂಪಾಯಿ ಹತ್ತು ರೂಪಾಯಿ ದುಡ್ಡೇ ಇಲ್ಲ. ಇನ್ನು ರೇಷ್ಮೆ ಸೀರೆಗೆ ಅಯ್ಯೋ ಏನಿಲ್ಲ ಅಂದ್ರೂ ಒಂದು ಐನೂರು ರೂಪಾಯಿ ಬೇಕೇನಪ್ಪ. ಐನೂರು ರೂಪಾಯಿಗೆ ರೇಷ್ಮೆ ಸೀರೆ ಬರುತ್ತಾ? ಇಲ್ಲ ಇಲ್ಲ, ಒಂದು ಸಾವಿರ ಬೇಕೇನಪ್ಪ. ನೋಡೋಣ, ಎಲ್ಲಾದ್ರೂ ದುಡ್ಡೇನಾದ್ರೂ ಸಿಕ್ಕಿದ್ರೆ ಕೊಡ್ಸೋಣ ಯಾವಾಗಾದ್ರೂ ಒಂದು ರೇಷ್ಮೆ ಸೀರೆನ. ಹ್ಞೂ
ಅಕ್ಕ ಅಕ್ಕ,
ಯಾರಪ್ಪ ನೀನು? ಏನಕ್ಕೆ ಬಂದಿದ್ಯಾ? ಯಾರು ಬೇಕಾಗಿತ್ತು?
ಇದು ಸೀನಣ್ಣವ್ರ ಮನೆ ಇದೇನಾ?
ಹ್ಞೂ ಇದೇನಪ್ಪ. ಯಾರು ನೀವು? ಏನಾಗ್ಬೇಕಾಗಿತ್ತು? ನನ್ನ ಮಗ ಏನಕ್ಕೆ?
ಏನೂ ಇಲ್ಲ, ನಿಮ್ಮದು ಅದೇ ಎಳ್ನೀರು ಕಡ್ಕೊಂಡು ಹೋಗಿದ್ವಿ, ಮರಗಳು ಚಿಕ್ಕವಲ್ವಾ, ಎಳ್ನೀರು ಕೊಟ್ಟಿದ್ರು. ಎರಡು ಸಲ ಕಡ್ಕೊಂಡು ಹೋಗಿದ್ವಿ, ಎರಡು ಸಲದ್ದು ದುಡ್ಡು ಕೊಟ್ಟಿರಲಿಲ್ಲ. ಮೂರು ಸಾವಿರ ರೂಪಾಯಿ ಆಗೈತಿ, ಅದಕ್ಕೆ ಕೊಡಬೇಕಾಗಿತ್ತು, ಬಂದಿದ್ವಿ. ಆ, ಸೀನಣ್ಣ ಸಿಗ್ಲಿಲ್ಲ, ಹೊಲ್ದತ್ರ ಹೋಗಿದ್ವಿ. ಅವರು ಎಲ್ಲೋಗಿದ್ದಾರೆ ಅಂತಲೂ ಗೊತ್ತಿಲ್ಲ. ಅವ್ರ ಮನೆ ಎಲ್ಲಿದೆ ಅಂತ ಕೇಳಿದ್ವಿ, ಇದೇ ಮನೆ ಅಂತ ಯಾರೋ ತೋರಿಸಿದ್ರು ಅಲ್ಲಿ, ಅದಕ್ಕೆ ಸೀದಾ ಬಂದ್ವಿ. ಈ, ಇದ್ರೆ ಕರಿತೀರಾ ಸ್ವಲ್ಪ?
ಹಾ ದುಡ್ಡು ಕೊಡ್ಬೇಕಾ? ನಮ್ಮ ಸೀನಪ್ಪ ಮನೆಯಾಗಿಲ್ಲ ಕಣಪ್ಪ, ಎಲ್ಗೋಗ್ಯಾನೆ ಅಂತನೂ ನನಗೆ ಸರಿಯಾಗಿ ಗೊತ್ತಿಲ್ಲ. ಅವನ ಹೆಂಡ್ತಿನೂ ಮನೆಯಾಗಿಲ್ಲ. ನಾನು ಅವ್ರ ಅಮ್ಮಯ್ಯ. ನನ್ನ ಕೈಗೆ ಕೊಡು. ಎಷ್ಟು ಕೊಡಬೇಕು ದುಡ್ಡ? ಎಷ್ಟು ತಂದಿದ್ಯಪ್ಪ?
ಮೂರು ಸಾವಿರ ಕಣಕ್ಕ, ಮೂರು ಸಾವಿರ ಕೊಡಬೇಕಾಗಿತ್ತು. ಎರಡು ಸರಿ ಎಳ್ನೀರು ಕೊಯ್ಕೊಂಡು ಹೋಗಿದ್ದೆ. ಆ, ಆಮೇಲೆ ಒಂದೇ ಸಲ ಕೊಡಿವಂತೆ, ಎರಡು ಸಲ ಇದೂನು ಅಂತ ಹೇಳಿ ಹೇಳಿದ್ರು. ಹೋದ ಸಲ ಬಂದಾಗ ದುಡ್ಡಿರಲಿಲ್ಲ ಅಂತ ಹೇಳುತ್ತೆ. ಅದಕ್ಕೆ ಆ, ಒಂದೂವರೆ ಸಾವಿರ ಒಂದೂವರೆ ಸಾವಿರ ಆಗಿತ್ತು, ಕೊಟ್ಟೋಗೋಣ ಅಂತ ಬಂದೆ. ಅವ್ರಿಲ್ಲ ಅಂತಿದ್ದೀರಾ, ನೀವು ಅವ್ರ ತಾಯಿನಾ?
ಹೌದಾ, ಸರಿ ಸರಿ, ನಾನು ಅವ್ರ ತಾಯಿನೇ. ಏ, ಯಾಕಣ ಕೊಡು ನನ್ನ ಕೈಗೇನೆ, ಅವ್ನು ಬಂದಾಗ ಕೊಡ್ತೀನಿ ನಾನು.
ಸರಿ ಆಯ್ತಕ್ಕ, ನಿನ್ನ ಕೈಗೆ ಕೊಟ್ಟೋಗ್ತೀನಿ. ಸೀನಣ್ಣವ್ರು ಬಂದ ತಕ್ಷಣ ಹೇಳ್ಬಿಟ್ಟು ಕೊಟ್ಬಿಡಿ. ಹಿಂಗೆ ಕಾಯಿ ರಂಗಣ್ಣ ಬಂದಿತ್ತು, ದುಡ್ಡು ಕೊಟ್ಟೋಯ್ತು ಅಂತನ ಹೇಳ್ರಿ.
ನಿನ್ನ ಹೆಸರು ಕಾಯಿ ರಂಗಣ್ಣನಾ?
ನಾವು ಕಾಯಿ ವ್ಯಾಪಾರ, ಎಳ್ನೀರು ವ್ಯಾಪಾರ ಎಲ್ಲ ಮಾಡ್ತೀವಿ. ನಿಮ್ಮವು ಎಳ್ನೀರು ಕೊಯ್ಕೊಂಡು ಹೋಗಿದ್ವಿ, ಅದಕ್ಕೇನೆ ಮೂರು ಸಾವಿರ ಕೊಡಬೇಕಾಗಿತ್ತು. ಹೇಳ್ರಿ ಸೀನಣ್ಣವ್ರು ಬಂದಾಗ ಕೊಡ್ತೀನಿ.
ಹ್ಞೂ ಸರಿ ಸರಿ ಹೇಳ್ತೀನಿ, ಕೊಟ್ಟೋಗು. ಹಾ
ತಗೊಳಕ್ಕ, ತಗೋ ದುಡ್ಡು. ಸೀನಣ್ಣ ಬಂದಾಗ ಮರಿದಂಗೆ ಹೇಳ್ಬಿಡು. ಹ್ಞೂ, ಪಾಪ ಕೊಟ್ಟಿಲ್ಲ ಅಂತೇಳಿ ಬೈಕಂಡಾರ ಆಮೇಲೆ ನನ್ನ.
ಆಯ್ತು ಕೊಡಪ್ಪ, ಹೇಳ್ತೀನಿ. ಅಯ್ಯೋ ನಾನು ನನ್ನ ಮಗುಗೆ ಹೇಳ್ದಂಗೆ ಮರ್ತು ಬಿಡೋಣ ತತ್ತೈ. ಹಾ ತೆಗ್ದಿಕ್ಕೊಂಡು ಅವ್ನು ಬಂದ ತಕ್ಷಣ ಕೊಟ್ಟು ಹೇಳ್ತೀನಿ.
ಸರಿ ಅಕ್ಕ, ಬರ್ತೀನಿ.
ಅಯ್ಯೋ ಬಾರಪ್ಪ, ಇಲ್ಲಿಗಾನ ಬಂದಿದ್ಯಾ, ಹಂಗೆ ಹೋಗ್ತೀಯ? ಒಂದ್ ಲೋಟ ಕಾಫಿ ನಾನು ಕಾಸ್ತೀನಿ, ಕುಡ್ದು ಹೋಗಿ ಒಂದ್ ಬಾ ಬಾ ಕುಕ್ಕ ಬಾ.
ಇಲ್ಲ ಕಣಕ್ಕ, ನಾ ಕುಕ್ಕಮಂಗಿಲ್ಲ, ಹೋಗ್ಬೇಕು, ನಮಗೆ ಇನ್ನೊಂತ ಕೆಲಸ ಐತೆ. ಪಕ್ಕದೂರರ್ಗು ಒಂದು ಸ್ವಲ್ಪ ದುಡ್ಡು ಕೊಡಬೇಕು, ಹೋಗಿ ಕೊಟ್ಟು ಊರಿಗೆ ಹೋಗ್ಬೇಕು, ತಿರ್ಗಿ ಟೈಮ್ ಆಗುತ್ತೆ, ಅದಕ್ಕೆ ಹೋಗ್ತೀನಿ. ಇನ್ನೊಂದ್ಸಲ ಬಂದಾಗ್ತೀರಾ ಕುಡ್ದು ಹೋಗ್ತೀನಿ, ಇವಾಗ ಹೋಗ್ತೀನಿ.
ಹ್ಞೂ ಸರಿಯಪ್ಪ, ಇನ್ನೇನು ಮಾಡ್ತೀಯ ಕುಡಿಯಲ್ಲ ಅಂದ್ರೆ? ಹ್ಞೂ ಹೋಗ್ಬಾ, ಒಳ್ಳೇದಾಗ್ಲಿ. ಅಯ್ಯ ಮೂರು ಸಾವಿರ ಹೆಂಗೋ ಈಗಿನ ನಮ್ಮ ಗೌರಮ್ಮಗೊಂದು ರೇಷ್ಮೆ ಸೀರೆ ಕೊಡಿಸ್ಬೇಕು, ದುಡ್ಡಿಲ್ಲ ಅನ್ಕಂತಿದ್ದೆ. ಹೆಂಗೋ ಸಮೀಕ್ ಸರಿಯಾಗಿ ವಣ್ಣಯ್ಯ ದುಡ್ಡು ತಂದು ಕೊಡ್ತು ನನ್ನ ಕೈಗೆ. ಹ್ಮ್ ಇದ್ರಾಗೊಂದ ರೇಷ್ಮೆ ಸೀರೆ ತಗೋಬೋದು, ಒಂದು ಉಂಗುರನೂ ಮಾಡಿಸ್ಬೋದು. ಹೆಂಗನು ಮದ್ವೆ ಆದಾಗಿಂದ ಪಾಪ ನಮ್ಮ ಗೌರಮ್ಮಗೆ ಯಾತು ಕೊಟ್ಟಿರ್ಲಿಲ್ಲ. ಹ್ಮ್ ಈ ದುಡ್ಡನಾಗೆ ಒಂದು ಉಂಗುರನು ಒಂದು ರೇಷ್ಮೆ ಸೀರೆ ತಗೊಂಡೋಗಿ ಕೊಡೋಣ. ಹ್ಮ್ ಈ ದುಡ್ಡನ್ನ ನನ್ನ ಮಗು ಕೊಡೋಣ, ಏನ್ ಮಾಡೋಣ? ತೆಗ್ದಿಟ್ಕಂಬ್ಲ ಸುಮ್ಮನೆ. ಅಯ್ಯಯ್ಯೋ ಸೀನಪ್ಪಂದು ಕೇಳ್ತಾನೋ ಏನೋ, ಏನು ಹೇಳೋದು? ಹ್ಞೂ ಹ್ಞೂ ಹೆಂಗನಾಗ್ಲಿ ಕೇಳಿರೇ ಹೇಳೋಣ, ಕೇಳದಿದ್ರೆ ಸುಮ್ಮನಿರೋಣ. ಹ್ಞೂ ಇದನ್ನ ತಗೊಂಡೋಗಿ ನನ್ನ ಬ್ಯಾಗ್ನಾಗ ಹಿಕ್ ಬರಬೇಕು. ಹ್ಞೂ ಅವಳೇನಲ್ಲ ಲಸ್ಮಕ್ಕ ಬಂದು ನೋಡಿರೆ ಅಷ್ಟೇನೆ, ಯಾವ ದುಡ್ಡು ಏನು ಎತ್ತ ಅಂತ ಎಲ್ಲನ ಕೆದಕ್ತಾಳೆ. ಅಮ್ಮ ಅಮ್ಮ ಅಪ್ಪ ಇನ್ನ ಬಂದಿಲ್ಲ ಕಣಮ್ಮ. ಇನ್ನ ಬಂದಿಲ್ಲ ನಡಿಯೋ, ಅವ್ರು ಯಾರು ಬಂದು ಹೋದಾರ ಅಂತಾನ ನಿಮ್ಮ ಅಜ್ಜಿನ ಕೇಳೋಣ ನಡಿ. ಹಾ ನಿಮ್ಮ ಅಪ್ಪಯ್ಯ ಎಲ್ಗ್ ಹೋಗೈತೋ ಏನೋ, ಹೊಲ್ತಕ್ ಹೋಗ್ತೀನಿ ಅಂತ ಹೋತು, ಈಟತ್ತ ಆದ್ರೂ ಬಂದಿಲ್ಲ ನೋಡು. ಯಾರ ಅಣ್ಣೆ ಬಂದಿದ್ದು? ಹಾ ಅತ್ತೆ ಅತ್ತೆ, ಅಜ್ಜಿ ಅಜ್ಜಿ ಅಜ್ಜಿ, ಅಮ್ಮ ಕರೀತೈತೆ ಬಾರಜ್ಜಿ. ಏನೋ ನನ್ನ ಬಂಗಾರಿ ಎಲ್ಲಿಗೆ ಹೋಗಿದ್ದೋ ಇಷ್ಟೊತ್ತುನು ಈ ಅಜ್ಜಿನ್ ಬಿಟ್ಟು? ಹಾ ಎಲ್ಲಿಗೆ ಹೋಗಿದ್ದಪ್ಪ? ಬರಕ್ಕೆ ಹೋಗ್ಬೇಡ, ಆಟ ಆಡಕ್ಕೆ ಧೂಳಕ್ ಪಾಳಗೆ ಒಟ್ಟನು ನೆಗಡೆ ಕೆಮ್ಮು ಆಗುತ್ತೆ. ಹಾ ಇಲ್ಲೇ ಒಳಗೆ ಆಟ ಆಡ್ಕೆ ಮಕ್ಕಾಗಲ್ಲ, ಹೋಗಿ ಅಲ್ಲಿ ಹುಡುಗರ ಜೊತೆಗೆ ಧೂಳಾಗ ಆಟ ಆಡ್ತಾನೆ, ಕೆಮ್ಮು ನೆಗಡೆ ಆದ್ರೆ ಏನ್ ಗತಿ? ಅಯ್ಯೋ ಅತ್ತೆ, ಮನೆ ಒಳಗೆ ಆಟ ಆಡಕ್ಕಾಗುತ್ತಾ ಹುಡುಗರು? ಮಣ್ಣಾಗು ಧೂಳಾಗನೆ ಆಟ ಆಡೋದು ಸಣ್ಣ ಹುಡುಗರು. ಹಾ ಮನೆಗೆ ಯಾರು ಆಟ ಆಡಕ್ಕಾಗಲ್ಲ, ಹೊರಗಡೆ ಹೋಗಿ ಹುಡುಗರ ಜೊತೆಗೆ ಬೆರ್ತು ಅವ್ರ ಜೊತೆಗೆ ಆಟ ಆಡಿದ್ರೆ ಅವ್ರಿಗೂನು ಪ್ರಪಂಚ ಏನು ಅಂತ ಅರ್ಥ ಆಗೋದು. ಸುಮ್ಮನೆ ಇರ್ರಿ, ಮನೆಗೆ ಕಟ್ಟಕ್ಕೆ ಬಾರ್ದು. ಮಕ್ಕಳು ಹುಡುಗರ ಜೊತೆಗೆ ಆಟ ಆಡ್ಬೇಕು, ಮಣ್ಣಾಗು ಮಳ್ಳಾಗು ಕಲ್ಲಾಗು ಅಂತದ್ರಾಗಿ ಮತ್ತೀಗ ಆಟ ಆಡಿ ಅವ್ರಿಗೂನು ಬುದ್ಧಿವಂತಿಕೆ ಬರೋದು, ಯಾವ ಸರಿ ಯಾವ ತಪ್ಪು ಅಂತ ಎಲ್ಲ ಅರ್ಥ ಆಗೋದು. ಹಾ ಒಳಗೆ ಕಟ್ಟಕ್ಕೆ ಬಾರ್ದು ಮಕ್ಕಳನ್ನ.
ಅಯ್ಯ ಅಯ್ಯ ಅಯ್ಯ, ನಾನೇನು ನನ್ನ ಮೊಮ್ಮಗುಗೆ ಏನು ಆಗ್ಬಾರ್ದು, ಕಾಯಿಲೆ ಗೀಲೆ ಚೆನ್ನಾಗಿರ್ಲಿ ಅಂತ ನಾನು ಹೇಳಿದ್ರೆ ಇವಳೊಬ್ಳು ಧೂಳಾಗೆ ಮಣ್ಣಾಗೆ ಕೊಲ್ಲಾಗೆ ಹುಡುಗರ ಜೊತೆಗೆ ಆಟ ಆಡ್ಬೇಕು ಅಂತ ಹೇಳ್ತಾಳೆ. ಹಾ, ಹಿಂಗೆ ಆಟ ಆಡಕ್ ಬಿಡು, ಏನನ್ನ ಕಾಯಿಲೆಗೆ ಆಮೇಲೆ ಹೆಚ್ಚು ಕಮ್ಮಿ ಆಗಲಿ. ಅಯ್ಯೋ ಅತ್ತೆ, ಯಾವಾಗ್ಲೂ ಒಂದ್ಸಲ ಆಟ ಆಡಕ್ ಹೋದ್ರೆ ಕಾಯಿಲೆ ಆಗುತ್ತೆ. ದಿನಾ ಹೋಗಿ ಅಭ್ಯಾಸ ಮಾಡ್ಕೊಂಡ್ರೆ ಏನೂ ಆಗಲ್ಲ. ಹಾ, ಮಕ್ಕಳನ್ನ ಏನಾದ್ರೂ ಆಗ್ಬಿಡುತ್ತೆ ಅಂತ ಹೇಳಿ ಒಳಗೆ ಕಟ್ಟಾಕೊಂಡಿದ್ರೆ ಅವ್ರಿಗೆ ಬುದ್ಧಿ ಬೆಳವಣಿಗೆ ಆಗಲ್ಲ. ಹಾ, ಒಂಥರ ಮೋಡ್ರ ತರ ಆಗ್ಬಿಡ್ತಾರೆ, ಏನ್ ಪ್ರಪಂಚ ಜ್ಞಾನ ಇರಲ್ಲ. ಹಾ, ಪ್ರಪಂಚದಾಗೆ ಒಳ್ಳೆಯವರು ಕೆಟ್ಟವರು ಮೋಸ ಮಾಡೋರು ಎಲ್ಲರೂ ಇರ್ತಾರೆ ಅಂತ ಅರ್ಥ ಆಗ್ಬೇಕು ಅಂದ್ರೆ ಮಕ್ಕಳು ಹೊರಗಡೆ ಪ್ರಪಂಚದಾಗ ಬೆಳಿಬೇಕು. ಹಾ, ಅವಾಗ್ಲೇ ಮತ್ತಿಗೆ ಮಕ್ಕಳಿಗೆ ವಿದ್ಯಾ ಬುದ್ಧಿ ಎಲ್ಲ ಚೆನ್ನಾಗಿ ತಲೆಗೊತ್ತದು. ನೀನ್ ಒಳ ಕಟ್ಟಾಕೊಂಡು ಹೇಳ್ಕೇನೆ ಯಾವ ಕಾಯಿಲೆನೂ ಬರಲ್ಲ ಅಂತ ಹೇಳಂಗೂ ಇಲ್ಲ, ಹೊರಕ್ ಹೋದಡ್ಕೆ ಎಲ್ಲ ಕಾಯಿಲೆನೂ ಬರ್ತವೆ ಅಂತಾನೂ ಹೇಳಕ್ಕಾಗಲ್ಲ. ಹಾ, ಕಾಯಿಲೆ ಬರ್ತವೆ ಹಂಗಂತ ಹೇಳಿ ನಾವು ಹೊರಕ್ಕೆ ಹೋಗ್ದಂಗಿರಕ್ಕಾಗುತ್ತೆ. ಹಾ, ಅದಕ್ಕೇನಾದ್ರೂ ಔಷಧಿಗಳು ಇರ್ತಾವ ಅಷ್ಟೇನೆ. ಹಾ, ಹೋಗ್ಲಿ ಬಿಡೆ ತಾಯಿ. ಅಯ್ಯಯ್ಯ, ನಾನು ಏನೋ ಹೇಳಿರೆ ನಮ್ಮ ಹುಡುಗಗೆ ಏನೋ ಆಗ್ದಂಗೆ ಚೆನ್ನಾಗಿರ್ಲಿ ಅಂತ ನೀನು ಇಟುದ್ದ ಭಾಷಣ ಮಾಡ್ತೀಯಾ? ಹೋಗ್ಬಿಡು. ಹಾ, ಹೋಗು ಉಣ್ಸೋಗ್ ಯಾತನ ಒಂದು ಇಟ್ಟಿಕೊಂಡು ಉಣಿಸ್ತೀನಿ. ಅಲ್ಲ ಅತ್ತೆ, ಯಾರೋ ಅವಣ್ಣ ಬಂದಿತ್ತಂತೆ ನಮ್ಮಂತಕ್ಕೆ. ಆ ಆ ಬಾನು ಹೇಳ್ತಾ ಇದ್ಲು, ನಿಮ್ಮ ಮನೆಯಿಂದನ ಯಾವ್ದೋ ಅವಣ್ಣ ಹೋಯ್ತು, ಯಾಕೆ ಬಂದಿತ್ತು ಅಂತನ ಬಾನು ಕೇಳ್ತಾ ಇದ್ಲಪ್ಪ. ಯಾರತ್ತೆ ಅದು ಬಂದಿದ್ದರು? ಹಾ, ಅಯ್ಯಯ್ಯೋ, ಈಗೇನ್ ಹೇಳೋದು, ಯಾರು ಅಂತನ? ಇರೋ ಸತ್ಯ ಹೇಳಿದ್ರೆ ದುಡ್ಡು ಕೊಡ್ಬೇಕಾಗುತ್ತೆ ಇವಳಿಗೆ. ಈ ಸುಳ್ಳು ಹೇಳೋದೇ ಸರಿ ಅನ್ಸುತ್ತೆ. ಇಲ್ದಿದ್ರೆ ಮೂರು ಸಾವಿರ ರೂಪಾಯಿ ದುಡ್ಡನ್ನ ಒಂದು ರೂಪಾಯಿನೂ ನನ್ ತಗಂತೂ ಬಿಡಲ್ಲ ಅವಳು. ಹ್ಮ್, ತಗೊಂಡೋಗಿ ಆ ಖರ್ಚಿ ಬೇಕು, ಆ ಸಾಲ ಈ ಸಾಲ ಅಂತೇಳಿ ಒಳಕಿಕ್ಕೆಂತಾಳೆ. ಹ್ಮ್, ಏನ್ ಮಾಡೋದೀಗ? ಅತ್ತೆ ನಿಮ್ಮನ್ನೇ ಕೇಳ್ತಾ ಇರೋದು, ಯಾರ ಅಣ್ಣ? ಹಾ, ಏನಕ್ ಬಂದಿತ್ತು? ಆ ಅದೇ ಕಣೆ, ಅವರು ಪಕ್ಕದೂರಂತೆ, ಏನೋ ಎಮ್ಮೆ ಬೇಕಾಗಿತ್ತಂತೆ ಅವ್ರದ್ದು. ನಮ್ದೊಂದು ಇತ್ತಲ್ಲ, ಏನಾದ್ರೂ ಐತೇನೋ ಅಂತನ ಕೇಳಕ್ ಬಂದಿದ್ರು, ನೋಡಿದ್ರಂತೆ ಇಲ್ಲೆಲ್ಲೋ ನಮ್ಮಂತ ಕಟ್ಟಾಕಿದ್ದ. ಅದಕ್ಕೆ ಇದ್ರೆ ಎಮ್ಮೆ ಬೇಕಾಗಿತ್ತು ಕಣಕ್ಕ, ಒಂದು ಕರಿಯ ಎಮ್ಮೆ, ಅದಕ್ಕೆ ಹುಡಿಕೆ ಬಂದಿದ್ವಿ, ಕೊಡ್ತಿದ್ರೆ ಇದ್ದಿದ್ರೆ ಅಂತಂದ್ರು. ಇಲ್ಲ ಕಣಪ್ಪ, ನಾವಿನ್ನ ಮೊನ್ನಿನ ಅಲೆನೆ ಮಾರಿವಿ, ತುಂಬಿಲಾಗಿತ್ತು ಮಾರ್ಬಿಟ್ವಿ, ನನ್ನ ಕೈಲಿ ಹೊಡ್ಕೊಂಡು ಹೋಗಕ್ಕಾಗಲ್ಲ ಅಂತನ ಹೇಳ್ದೆ. ಹಾ, ಅದಕ್ಕೆ ಅದಕ್ಕೆ ಅವಣ್ಣ ಸರಿ ಆಯ್ತು ಕಣಕ್ಕ ಅಂತ ಹೋತು. ಹಾ, ಓ ಹೌದಾ, ಸರಿ ಸರಿ ಆಯ್ತು. ಅಲ್ಲ ಅಯ್ಯಪ್ಪ, ಯಾರೋ ಕಾಯಿ ಎಳ್ನೀರಿಂದ ಕಡ್ಕೊಂಡೋಗಿರೋ ದುಡ್ಡ ಕೊಡಕ್ ಬರ್ತಾರೆ, ಕೊಟ್ರೆ ಇಸ್ಕೊಂಡಿಕ್ಕೆ ಅಂತ ಹೇಳಿತ್ತು, ಅವಣ್ಣೆ ನಾನು ಬಂದಿತ್ತೇನೋ ಅಂತ. ಹಾ ಆ ಇಲ್ಲಪ್ಪ, ಅಂತವ್ರು ಯಾರು ಬಂದಿಲ್ವಲ್ಲ, ದುಡ್ಡು ಗಿಡ್ ಕೊಡೋರು ಯಾರು ಬಂದಿಲ್ಲ. ಹೌದಾ, ಸರಿ ಆಯ್ತು ಬಿಡು. ನಡಿಯ ಸೂರ್ಯ, ಊಟಕ್ಕೆ ಕೊಡ್ತೀನಿ ನಿಂಗೆ, ಊಟ ಮಾಡಿವಂತೆ, ತಗೊಂಬಂದಿಲ್ಲೇನೆ. ಅಯ್ಯೋ ಇಕ್ಕೆಂಬರಗೆ ನಾನೆಲ್ಲ ನನ್ನ ಮೊಮ್ಮಗುಗೆ ಉಣಿಸ್ತೀನಿ, ಹೋಗು ಇಕ್ಕೆಂಬನ್ ಕೊಡು. ಅಯ್ಯೋ ಅತ್ತೆ, ಅವನೆಲ್ಲ ತಾಂಡು ಉಂಬ್ತಾನೆ, ದೊಡ್ಡನಾಗಿ ಅವನೀಗ ಇನ್ನ ಉಣಿಸ್ತೀನಿ ಅಂದ್ರೆ ಹಾ ಅದನ್ನೇ ಕಲ್ತ್ಕೊಂಬಲ್ಲಿ, ಅವನು ಉಂಬತ್ ಕಲ್ತ್ಕೊಂತಾನೆ, ಸುಮ್ನಿರು. ಹಾ, ನೀನೇನು ಉಣ್ಸಕ್ ಹೋಗ್ಬೇಡ ಸೂರ್ಯ, ನೀನೇ ತಗೊಂಡು ಉಣ್ಬೇಕು. ಹಾ, ನಿಮ್ಮಜ್ಜಿ ಉಣ್ಸಲ್ಲ ಏನೂ ಇಲ್ಲ, ಯಾವಾಗ್ಲೂ ಯಾರು ಉಣ್ಸಕ್ಕಾಗಲ್ಲ ನಿನ್ಗೆ, ತಗೊಂಡು ಉಂಬತ್ ಕಲ್ತ್ಕೋಬೇಕು. ಹ್ಞೂ ಉಮ್ತೀನಿ ಕಣಮ್ಮ, ನಾನು ಒಬ್ನೇ ಉಮ್ತೀನಿ. ಹಾ, ನನಗೆ ತುಪ್ಪ ಹಾಕಿ ಅನ್ನ ಸಾರು ಇಕ್ಕೊಡಮ್ಮ. ಹ್ಞೂ ಸರಿ ಸರಿ ಆಯ್ತು, ಹಾಕೊಡ್ತೀನಿ, ನೀನೇ ತಗೊಂಡು ಉಣ್ಬಂತೆ. ಹ್ಞೂ ಕುಕ್ಕಂಡಿರು ಇಲ್ಲೇನೆ ಅತ್ತೆ, ನೀನೇನು ಉಣ್ಸ್ಬೇಡ, ಅವನೆಲ್ಲ ಉಣ್ತಾನಂತೆ. ಆಯ್ತು ಬಿಡು ತಾಯಿ, ಉಣ್ಸಲ್ಲ. ಹಾ ನಾನು ಉಣ್ಸಿರೇನೇನು ವಿಷ ಆಗ್ಬಿಡುತ್ತೆ ಊಟ, ಹೋಗು. ಓಹೋ ಅಯ್ಯೋ ಅತ್ತೆ, ಎಲ್ಲದಕ್ಕೂ ಒಂದೊಂದು ಕೊಂಕು ಕುಡುಕ್ಬೇಡ, ಅವನೇ ಉಂಬತ್ ಕಲ್ತ್ಕೊಂಬ್ಲಿ ಅಂತ ನಾನು ಹೇಳಿದ್ದು ಅಷ್ಟೇನೆ. ನಾನೇನೇನು ನಿನ್ಗೇನೇನು ಮೊಮ್ಮಗಂಬದ ಪ್ರೀತಿ ಇಲ್ಲ ಅಂತ ನನ್ಗೇನು ಗೊತ್ತಿ ಐತೆ ಅಂತ ನನ್ಗೇನು ಗೊತ್ತಿಲ್ವೇ? ಹಾ ಅವರು ಉಂಬತ್ ಕಲ್ತ್ಕೊಂಬ್ಲಿ ದೊಡ್ಡನ ಆದಂಗೆಲ್ಲನ ಅಂತ ಹೇಳಿದ್ದು ಅಷ್ಟೇನೆ. ಹಾ ಸದ್ಯ ಹೆಂಗೊತ್ಲಾಗ ಏನೋ ಒಂದು ಸುಳ್ಳು ಹೇಳಿ ಅತ್ತಗೆ ನಂಬಿಸ್ಬಿಟ್ಟೆ ಇವಳನ್ನ. ಆ ಭಾನು ಅದು ಎಲ್ಲಿಂದ ಹುಡುಗ್ಬಿಟ್ಲು ಏನ್ ಕತ್ತಿ ಹೇಳ್ಬಿಟ್ಟವಳ ಆಲೇನಿ. ಹ್ಞೂ ಯಾರ ಬಂದಿದ್ರು ಅಂತಾನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.